Hi hello viewers, welcome back to the my channel. ನಾನು ನಿಮ್ಮ ಪ್ರೀತಿಯ ವಿನುತಾ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡಿ. ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನೇ ತೋರಿಸಿ ಅಂತ ಕೇಳ್ಕೊಳ್ತಾ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಆಗಿದ್ರೆ.
ಇನ್ನು ರೆಸಿಪಿ ಬಂದು ಸೋರೆಕಾಯಿ ತಂಬುಳಿ ಅಥವಾ ಸೋರೆಕಾಯಿ ಮಜ್ಜಿಗೆ ಸಾರು ಅಂತ ಕರೀತಾರೆ. ನಮ್ಮ ಹಳ್ಳಿಗಳ ಕಡೆ ಈ ಸೀಸನ್ಗಳಲ್ಲಿ ಒಂದೆರಡು ಸಲ ಸೋರೆಕಾಯಿ ಹಾಕ್ಬಿಟ್ಟು ಏನಾದರೂ ಪಲ್ಯಗಳಾಗಿರ್ಬೋದು, ಸಾಂಬಾರು ಆಗಿರ್ಬೋದು, ಈ ಥರ ಮಜ್ಜಿಗೆ ಹುಳಿ ಆಗಿರ್ಬೋದು, ಈ ರೀತಿ ಮಾಡೇ ಮಾಡ್ತೀವಿ. ಎಕ್ಸ್ಪೆಷಲಿ ಇವತ್ತು ಒಂದು ಸೋರೆಕಾಯಿ ಮಜ್ಜಿಗೆ ಹುಳಿನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಒಂದು ವಿಡಿಯೋನ ಮಾಡ್ತಿದ್ದೀನಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನಾನು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ, ಮಾಡೋಕ್ಕೂ ಕೂಡ ರಿಸ್ಕ್ ಆಗಬಾರ್ದು ಮತ್ತು ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರಬೇಕು. ಆ ರೀತಿ ನಾನು ಟೈಮ್ನ ಸೇವ್ ಮಾಡ್ಕೊಂಡು ಈ ರೀತಿ ಅಡುಗೆಗಳನ್ನ ಮಾಡ್ಕೋತೀನಿ. ಒಂದು ಕಡೆ ಸೋರೆಕಾಯಿನ ಹೆಚ್ಚಿಬಿಟ್ಟು, ಸಣ್ಣದಾಗಿ ಹೆಚ್ಚಿಬಿಟ್ಟು ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಬಿಟ್ಟು ಅದಕ್ಕೆ ಅಂತ ಇಟ್ಟೆ. ಅದಾದಮೇಲೆ ಒಂದು ಪ್ಯಾನಲ್ಲಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಿದ್ದೀನಿ. ಮಸಾಲೆಗೆ ಏನೆಲ್ಲ ಬೇಕು ಅಂತ ಅಂದರೆ ಸಿಂಪಲ್ಲಾಗಿರುತ್ತೆ ಇದು ಮಸಾಲೆ ಬಂದು. ಒಂದು ನಾಲ್ಕೈದರಿಂದ ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಒಂದು ನಾಲ್ಕೈದು ಇಲುಕು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈನ ಮಾಡಿಕೊಂಡ್ರೆ ಮಸಾಲೆ ಅನ್ನೋದು ರೆಡಿ ಆಗಿಬಿಡುತ್ತೆ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ನೈಸಾಗಿ ಪೇಸ್ಟ್ನ ಮಾಡಿದ್ರೆ ಮಸಾಲೆ ಅನ್ನೋದು ಇಷ್ಟೇ ಸಿಂಪಲ್ಲಾಗಿರೋ ಮಸಾಲೆ ಇದಕ್ಕೆ. ಅದಾದಮೇಲೆ ಸೋರೆಕಾಯಿ ಕೂಡ ಒಂದು ಕಡೆ ಬೆಂದಿತ್ತು ನೀಟಾಗಿ. ಈಗ ಮಿಕ್ಸರ್ ಜಾರ್ನಲ್ಲಿ ನೈಸ್ನ ಪೇಸ್ಟ್ನ ಮಾಡಿಕೊಂಡೆ. ನೈಸ್ ಪೇಸ್ಟ್ ಮಾಡ್ಕೊಂಡು ಸೋರೆಕಾಯಿ ಬೆಂದಿತ್ತಲ್ವ, ಅದಕ್ಕೆ ಶಿಫ್ಟ್ ಮಾಡಿದ್ಬಿಟ್ಟು ಎರಡು ಕುದಿನ ಬರ್ಸಿದ್ರೆ ಸೋರೆಕಾಯಿದು ಮತ್ತು ಅದು ಮಸಾಲೆ ಏನಿರುತ್ತೆ ಅದು ಚೆನ್ನಾಗಿ ಬೆಂದಿರುತ್ತೆ. ಅದಾದಮೇಲೆ ಸ್ವಲ್ಪ ಲೈಟಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಒಂದು ಅರ್ಧ ಟೇಬಲ್ ಸ್ಪೂನು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಒಂದು ನಾಲ್ಕೈದರಿಂದ ಆರು ಕರಿಬೇವಿನ ಎಲೆಗಳು, ಅದಾದಮೇಲೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡ್ರೆ ಇಷ್ಟೇ ಸಿಂಪಲಾಗಿ ಒಗ್ಗರಣೆ ರೆಡಿಯಾಗಿಬಿಡುತ್ತೆ. ಅದಾದಮೇಲೆ ಮುದ್ದೆಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಕ್ಕದಲ್ಲೇ ಕೂಡ ಮುದ್ದೆಗೂ ರೆಡಿ ಮಾಡ್ಕೊಂಡಿದ್ದೆ. ಮುದ್ದೆ ರೆಸಿಪಿ ಏನು ಎಲ್ರಿಗೂ ಕಾಮನ್ನಾಗಿ ಗೊತ್ತಿರುತ್ತೆ ಅಂದ್ಬಿಟ್ಟು ನಾನು ಮುದ್ದೆ ರೆಸಿಪಿಯನ್ನು ಯಾರಿಗೂ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಅದಾದಮೇಲೆ ಸೋರೆಕಾಯಿ ಮತ್ತು ಮಸಾಲೆನ ಬೇಯಿಸ್ಬಿಟ್ಟು ತಣ್ಣಗಾಗಕ್ಕೆ ಇಟ್ಟಿದ್ದೆ. ಅದಕ್ಕೊಂದು ಕಪ್ನ ಮೊಸರನ್ನ ಆ್ಯಡ್ ಮಾಡಿ ರೆಡಿ ಮಾಡ್ಕೊಂಡಿರೋ ಅಂಥ ಒಗ್ಗರಣೆನ ಹಾಕಿದ್ರೆ ಸಾಂಬಾರು ರೆಡಿಯಾಗಿಬಿಡುತ್ತೆ. ನಾನು ಇದನ್ನು ಒಂದು ಚಿಕನ್ ಗ್ರೇವಿ ಜೊತೆ ಸರ್ವ್ ಮಾಡ್ತೀನಿ. ಈ ಥರ ವೆಜ್ ಸಾಂಬಾರುಗಳಿಗೆ ಚಿಕನ್ ಗ್ರೇವಿನ ಸರ್ವ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ಇದಾಗಿತ್ತು. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಾನು ಸಿಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.